ಈ ಸಲದ ಮುಂಗಾರು ಒಳ್ಳೆ ಮುನ್ಸೂಚನೆಯನ್ನ ನೀಡಿದ್ದು ರೈತರು ಬಿತ್ತನೆಗೆ ಸಜ್ಜಾಗಿದ್ದಾರೆ. ಉತ್ತಮ ಮಳೆಯಾಗುವಂತಹ ಭರವಸೆಯ ಮೇಲೆ ರೈತರು ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ನಡೆಸ್ಕೊಂಡಿದ್ದಾರೆ. ಹಾಗಿದ್ರೆ ಹೇಗಿದೆ ರೈತರ ತಯಾರಿ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಈ ಬಾರಿ ಮುಂಗಾರು ಪೂರ್ವದಲ್ಲಿಯೇ ಉತ್ತಮ ಮಳೆಯಾಗುತ್ತಿದ್ದು, ಧಾರವಾಡದಲ್ಲಿ ರೈತರು ಕೃಷಿ ಚಟುವಟಿಕೆಯನ್ನ ಆರಂಭಿಸಿದ್ದಾರೆ. ಮಳೆ ಚೆನ್ನಾಗಿ ಆಗುತ್ತಿರೋದ್ರಿಂದ ತುಂಬಾ ದಿನಗಳ ಬಳಿಕ ಕೃಷಿ ಚಟುವಟಿಕೆಗಳಿಗೆ ಮುಂದಾಗಿದ್ದಾರೆ. ಮುಂಗಾರಿನಲ್ಲಿ ಒಟ್ಟು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ನಲವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯ ಗುರಿ ಹೊಂದಲಾಗಿದೆ. ಹತ್ತಿ, ಮುಸುಕಿನ ಜೋಳ, ಸೋಯಾ, ಶೇಂಗಾ ಮತ್ತು ಉದ್ದು ಬಿತ್ತನೆ ಮಾಡಲು ರೈತರು ಪ್ಲಾನ್ ಮಾಡಿದ್ದಾರೆ.
ಮುಂಗಾರು ಅಂತ ನಮ್ಮ ಜಿಲ್ಲೆಯಲ್ಲಿ ತಗೊಂಡಿದ್ರೆ ಮುಂಗಾರು ಹಂಗಾಮಿನಲ್ಲಿ ಟೋಟಲ್ ನಮಗೆ ಬಿತ್ತನೆ ಗುರಿ ಇರೋದು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ಎಂಟುನೂರ ನಲವತ್ತು ಹೆಕ್ಟೇರ್ಗಳು ನಮಗೆ ಬಿತ್ತನೆ ಮಾಡೋದಕ್ಕೆ ಗುರಿ ಇರುವುದು. ಸೊ ಇದರಲ್ಲಿ ನಾವು ಪ್ರಮುಖವಾದ ಬೆಳೆಗಳು ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಹೆಸರು, ಹತ್ತಿ, ಮುಸ್ಕಿನ ಜೋಳ, ಆಮೇಲೆ ಸೋಯಾ ಅವರೆ, ಶೇಂಗಾ, ಉದ್ದು ಹಾಗೂ ಭತ್ತ ಇಂಥವು ನಮಗೆ ಖರೀಫ್ ಸೀಸನಲ್ಲಿ ಪ್ರಮುಖ ಬೆಳೆಗಳಾಗಿರ್ತವೆ.
ಈ ಬಾರಿಯಾದ್ರೂ ಮಳೆ ಕೈ ಹಿಡಿದಿದ್ದೇ ಆದಲ್ಲಿ ಸೊರಗಿ ಹೋಗಿರುವ ರೈತರ ಮುಖದಲ್ಲಿ ಮಂದಹಾಸ ಮೂಡುವುದಂತೂ ಖಂಡಿತ.
ಆ, ಏನು ಆಗಾಗ ಸುರಿತಾ ಇದೆ, ಸಂಜೆ ಸಮಯದಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಮಳೆ ಸುರಿತಾ ಇದೆ. ಆ ಮುಂಬರುವ ದಿನಗಳಲ್ಲೂ ಕೂಡ ಮಳೆ ಕೈ ಕೊಟ್ಟಲ್ಲಿ ಯಾವ ರೀತಿ ಬೆಳೆಯನ್ನು ಪೋಷಣೆ ಮಾಡ್ಬೇಕು ಅನ್ನೋದನ್ನ ಎಲ್ಲವನ್ನು ಕೂಡ ಅಂತಂದ್ರೆ ಮುಂಚಿತವಾಗಿ ಪ್ರೀ ಪ್ಲಾನ್ ಮಾಡಿಕೊಂಡು ಬಿತ್ತನೆ ಮಾಡಿದಾಗ ಮಾತ್ರ ಏನಂತಂದ್ರೆ ಈ ಸಲದ ಮುಂಗಾರು ಮಳೆ ಕೈ ಕೊಟ್ಟರು ಕೂಡ ಏನಂದ್ರೆ ಒಂದಷ್ಟು ಕೈ ಹಿಡಿಬಹುದು ಅಂತ ಸಾಧ್ಯತೆಗಳಿವೆ. D V Kamma, Republic Kannada, Dharwad.
ಈ ಸಲದ ಮುಂಗಾರು ಒಳ್ಳೆ ಮುನ್ಸೂಚನೆಯನ್ನ ನೀಡಿದ್ದು ರೈತರು ಬಿತ್ತನೆಗೆ ಸಜ್ಜಾಗಿದ್ದಾರೆ. ಉತ್ತಮ ಮಳೆಯಾಗುವಂತಹ ಭರವಸೆಯ ಮೇಲೆ ರೈತರು ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ನಡೆಸ್ಕೊಂಡಿದ್ದಾರೆ. ಹಾಗಿದ್ರೆ ಹೇಗಿದೆ ರೈತರ ತಯಾರಿ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಈ ಬಾರಿ ಮುಂಗಾರು ಪೂರ್ವದಲ್ಲಿಯೇ ಉತ್ತಮ ಮಳೆಯಾಗುತ್ತಿದ್ದು, ಧಾರವಾಡದಲ್ಲಿ ರೈತರು ಕೃಷಿ ಚಟುವಟಿಕೆಯನ್ನ ಆರಂಭಿಸಿದ್ದಾರೆ. ಮಳೆ ಚೆನ್ನಾಗಿ ಆಗುತ್ತಿರೋದ್ರಿಂದ ತುಂಬಾ ದಿನಗಳ ಬಳಿಕ ಕೃಷಿ ಚಟುವಟಿಕೆಗಳಿಗೆ ಮುಂದಾಗಿದ್ದಾರೆ.
ಮುಂಗಾರಿನಲ್ಲಿ ಒಟ್ಟು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ನಲವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯ ಗುರಿ ಹೊಂದಲಾಗಿದೆ. ಹತ್ತಿ, ಮುಸುಕಿನ ಜೋಳ, ಸೋಯಾ, ಶೇಂಗಾ ಮತ್ತು ಉದ್ದು ಬಿತ್ತನೆ ಮಾಡಲು ರೈತರು ಪ್ಲಾನ್ ಮಾಡಿದ್ದಾರೆ.
ಮುಂಗಾರು ಅಂತ ನಮ್ಮ ಜಿಲ್ಲೆಯಲ್ಲಿ ತಗೊಂಡಿದ್ರೆ ಮುಂಗಾರು ಹಂಗಾಮಿನಲ್ಲಿ ಟೋಟಲ್ ನಮಗೆ ಬಿತ್ತನೆ ಗುರಿ ಇರೋದು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ಎಂಟುನೂರ ನಲವತ್ತು ಹೆಕ್ಟೇರ್ಗಳು ನಮಗೆ ಬಿತ್ತನೆ ಮಾಡೋದಕ್ಕೆ ಗುರಿ ಇರುವುದು. ಸೊ ಇದರಲ್ಲಿ ನಾವು ಪ್ರಮುಖವಾದ ಬೆಳೆಗಳು ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಹೆಸರು, ಹತ್ತಿ, ಮುಸ್ಕಿನ ಜೋಳ, ಆಮೇಲೆ ಸೋಯಾ ಅವರೆ, ಶೇಂಗಾ, ಉದ್ದು ಹಾಗೂ ಭತ್ತ ಇಂಥವು ನಮಗೆ ಖರೀಫ್ ಸೀಸನಲ್ಲಿ ಪ್ರಮುಖ ಬೆಳೆಗಳಾಗಿರ್ತವೆ.
ಈ ಬಾರಿಯಾದ್ರೂ ಮಳೆ ಕೈ ಹಿಡಿದಿದ್ದೇ ಆದಲ್ಲಿ ಸೊರಗಿ ಹೋಗಿರುವ ರೈತರ ಮುಖದಲ್ಲಿ ಮಂದಹಾಸ ಮೂಡುವುದಂತೂ ಖಂಡಿತ.
ಆ, ಏನು ಆಗಾಗ ಸುರಿತಾ ಇದೆ ಸಂಜೆ ಸಮಯದಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಮಳೆ ಸುರಿತಾ ಇದೆ. ಮುಂಬರುವ ದಿನಗಳಲ್ಲೂ ಕೂಡ ಮಳೆ ಕೈ ಕೊಟ್ಟಲ್ಲಿ ಯಾವ ರೀತಿ ಬೆಳೆಯನ್ನು ಪೋಷಣೆ ಮಾಡ್ಬೇಕು ಅನ್ನೋದನ್ನ ಎಲ್ಲವನ್ನು ಕೂಡ ಅಂತಂದ್ರೆ ಮುಂಚಿತವಾಗಿ ಪ್ರೀ ಪ್ಲಾನ್ ಮಾಡಿಕೊಂಡು ಬಿತ್ತನೆ ಮಾಡಿದಾಗ ಮಾತ್ರ ಏನಂತಂದ್ರೆ ಈ ಸಲದ ಮುಂಗಾರು ಮಳೆ ಕೈ ಕೊಟ್ಟರು ಕೂಡ ಅಂತಂದ್ರೆ ಒಂದಷ್ಟು ಕೈ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ.
ಹಿಡಿಬಹುದು ಅಂತ ಸಾಧ್ಯತೆಗಳಿವೆ. D V Kamma, Republic Kannada, Dharwad.